ಹಾಯ್, ಎಲ್ರಿಗೂ ನಮಸ್ಕಾರ. ಭೀಮಾ ಜ್ಯುವೆಲರ್ಸ್ ಬೆಂಗಳೂರಿನ ಮಾರ್ತಳ್ಳಿ ಬ್ರಾಂಚ್ ಇದು. ಇಲ್ಲಿ 7th anniversary ಆಗ್ತಾ ಇದೆ. ಅದಕ್ಕೋಸ್ಕರ ವಿಶೇಷ ಡಿಸ್ಕೌಂಟ್ ಆಫರ್ ಇದೆ. ಚಿನ್ನ ತಗೊಳ್ಳೋರಿಗೆ ಪ್ರತಿ ಗ್ರಾಮ್ ಮೇಲೆ 650 ರೂಪಾಯಿವರೆಗೂ ಡಿಸ್ಕೌಂಟ್ ಇರುತ್ತೆ. ಅದಕ್ಕೆ ಕೆಲವೊಂದು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಇರುತ್ತೆ. ಇದ್ರ ಬಗ್ಗೆ 7th anniversary ವಿಶೇಷ ಆಫರ್ ಇರೋದ್ರ ಬಗ್ಗೆ ನಾವು ವಿಡಿಯೋ ಮಾಡಿ ಮುಂಚೆನೂ ಕೂಡ ಇನ್ಫಾರ್ಮ್ ಮಾಡಿದ್ದೋ. ನಾವು ಕೂಡ ಭೀಮಾ ಜ್ಯುವೆಲರ್ಸ್ ಮಾರ್ತಳ್ಳಿ ಬ್ರಾಂಚ್ ಬಂದಿದ್ದೋ. ಇಲ್ಲಿ ನಾವು ಬಂದಿದ್ದು ಸಮೃದ್ಧಿ ಯೋಜನೆಯಲ್ಲಿ ಮೆಂಬರ್ಶಿಪ್ ಆಗೋಣ ಅಂತ. ಏನಂದರೆ, ಇದು ಸಮೃದ್ಧಿ ಯೋಜನೆಯಲ್ಲಿ ಮೆಂಬರ್ಶಿಪ್ ತಗೊಳ್ಳೋದು ಅಂದರೆ ಪ್ರತಿ ತಿಂಗಳು ನಾವು 5,000ದಿಂದ ಮ್ಯಾಕ್ಸಿಮಮ್ ಎಷ್ಟು ಬೇಕಾದ್ರೂ ಅಮೌಂಟ್ನ ನಾವು ಡೆಪಾಸಿಟ್ ಮಾಡ್ಬೋದು. ಇದನ್ನು ನಾವು 11 ತಿಂಗಳು ಕಟ್ಟಬೇಕಾಗತ್ತೆ. 11 ತಿಂಗಳ ನಂತರ ನಾವು 3 ತಿಂಗಳು ಒಳಗಡೆ ನಾವು ಬಂದು ಚಿನ್ನ ತಗೊಳ್ಬೇಕಾಗತ್ತೆ. ಆವಾಗ ನಾವು ಏನು ಕಟ್ಟಿರ್ತೀವಿ ಅಷ್ಟು ಅಮೌಂಟ್ಗೆ ನಾವು ಗೋಲ್ಡ್ ಅಥವಾ ಚಿನ್ನ ತಗೊಳ್ತೀವಲ್ಲ, ಅದಕ್ಕೆ ಯಾವುದೇ ಥರ ಮೇಕಿಂಗ್ ಚಾರ್ಜಸ್ ಇರಲ್ಲ, ಜೀರೋ ಮೇಕಿಂಗ್ ಚಾರ್ಜಸ್ಸು. ಏಕೆಂದರೆ ನಾವು ಚಿನ್ನ ತಗೊಳಕ್ಕೆ ಹೋದಾಗ ನಮ್ಗೆ ಗೊತ್ತೇ ಇರುತ್ತೆ, ಇಷ್ಟು ಗ್ರಾಮ್ ಚಿನ್ನ ತಗೊಂಡಾಗ ನಮಗೆ ಅದಕ್ಕೆ ಮೇಕಿಂಗ್ ಚಾರ್ಜಸ್, ವೇಸ್ಟೇಜ್ ಚಾರ್ಜಸ್ ಅಂತ ಇರುತ್ತೆ. ಬಟ್ ಸಮೃದ್ಧಿ ಯೋಜನೆಯಲ್ಲಿ ನಾವು ಪ್ರತಿ ತಿಂಗಳು ನಾವು ಎಷ್ಟು ಅಮೌಂಟು ಡೆಪಾಸಿಟ್ ಮಾಡಿರ್ತೀವಿ, 5,000 ಅಥವಾ 10,000 ಪ್ರತಿ ತಿಂಗಳು ನಾವು ಡೆಪಾಸಿಟ್ ಮಾಡ್ಕೊಂಡು ಹೋದಾಗ 11 ಮಂತ್ಸ್ ಆದಮೇಲೆ 3 ಮಂತ್ಸ್ ಒಳಗಡೆನೆ ನಾವು ಬಂದು ಯಾವಾಗ ಗೋಲ್ಡ್ ರೇಟ್ ಕಮ್ಮಿ ಇರುತ್ತೆ ಆವಾಗ ಚಿನ್ನ ತೊಗೊಂಡೋದಾಗ ಅದಕ್ಕೆ ಯಾವುದೇ ಥರ ಮೇಕಿಂಗ್ ಚಾರ್ಜಸ್ ಇರಲ್ಲ. ಇದು ಎಲ್ಲ ಗೋಲ್ಡ್ ಜ್ಯುವೆಲರಿ ಸ್ಟೋರ್ಗಳಲ್ಲೂ ಇರುತ್ತೆ. ಬಟ್ ಭೀಮಾ ಜ್ಯುವೆಲರ್ಸಲ್ಲಿ ಏನಂದರೆ ಆ್ಯನಿವರ್ಸರಿ ಇರೋದ್ರಿಂದ ಈಗ ನಾವು ಮೆಂಬರ್ಶಿಪ್ ತಗೊಂಡಾಗ ನಮಗೆ 0% ಮೇಕಿಂಗ್ ಚಾರ್ಜಸ್ ಇರುತ್ತೆ. ನಾವು ಗೋಲ್ಡ್ ತಗೊಳ್ಬೇಕಾದಾಗ ನಮಗೆ ಯಾವುದೇ ಥರ ಮೇಕಿಂಗ್ ಚಾರ್ಜಸ್ ಇರಲ್ಲ. ಅದರಿಂದ ನಾವು ಸಮೃದ್ಧಿ ಯೋಜನೆಯಲ್ಲಿ ಮೆಂಬರ್ಶಿಪ್ ತಗೊಳ್ಳೋಣ ಅಂತ ಇಲ್ಲಿ ಬಂದಿದ್ದೀವಿ. ಇದು ತುಂಬ ರಶ್ ಇರೋದ್ರಿಂದ ಈ ಕಡೆ ಇಲ್ಲಿ ಮೆಂಬರ್ಶಿಪ್ ಕೊಡ್ತಾ ಇದ್ದಾರೆ. ನಂತರ ಶೋರೂಮ್ಗೆ ಹೋಗ್ತೀವಿ.
ಸಮೃದ್ಧಿ ಸ್ಪೆಷಲ್ ಬಂದು ಮಿನಿಮಮ್ 5,000 ಇಂದ ಸ್ಟಾರ್ಟ್ ಆಗುತ್ತೆ. ಮ್ಯಾಕ್ಸಿಮಮ್ ನಿಮ್ಮ ಇಷ್ಟ ಎಷ್ಟು.
ಅಂದ್ರೆ 50,000 ಹಾಕ್ಬೋದು, 1 ಲ್ಯಾಕ್.
5,000.
ಏನು ಬೆನಿಫಿಟ್ ಇರುತ್ತೆ ಹೇಳ್ತೀವಿ?
Complete making charges zero, no wastage, no making charge.
Okay, ನಾವು ಅಮೌಂಟ್ ಅಷ್ಟಕ್ಕೂ ನಾವು ಗೋಲ್ಡ್ ಎಷ್ಟು ತಗೋತೀವಿ ಅಷ್ಟು ಗ್ರಾಮ್ಸ್.
ಮೇಕಿಂಗ್ ಚಾರ್ಜಸ್ ಏನು ಬರಲ್ಲ. ಸ್ಟೋನ್ ಬಂದ್ರೆ ಸ್ಟೋನ್ ಚಾರ್ಜ್ ಮಾತ್ರ ಪೇ ಮಾಡಬೇಕಾಗುತ್ತೆ, GST ಮಾತ್ರ ಪೇ ಮಾಡಬೇಕು.
ಅಷ್ಟೇ. ಅದು ಬಿಟ್ಟರೆ ಮೇಕಿಂಗ್ ಚಾರ್ಜ್ ಇರಲ್ಲ, ವೇಸ್ಟಿಂಗ್ ಚಾರ್ಜ್ ಕೂಡ ಇರಲ್ಲ, ಯಾವುದಿರಲ್ಲ. ನೋಡಿ, ತುಂಬ ಉಪಯೋಗ ಆಗುತ್ತೆ ಈ ಸ್ಕೀಮ್ ಮಾಡಿಸ್ಕೊಂಡ್ರೆ. ಒಂದು ಗೋಲ್ಡ್ ಕಾಯಿನ್ ಕೊಡ್ತಾ ಇದ್ದೀರಾ?
ಹಾಂ.
ಅಂದರೆ ಎಲ್ಲರಿಗೂ ಗೋಲ್ಡ್ ಕಾಯಿನ್ ಸಿಗುತ್ತಾ ಅಥವಾ ಹೇಗೆ?
5,000 ಜಾಯಿನ್ ಆದರೆ ಸಿಲ್ವರ್ ಕಾಯಿನ್ ಫ್ರೀ ಸಿಗುತ್ತೆ. ಅಂದ್ರೆ ಫ್ಯೂಚರ್ಗೂ ಯೂಸ್ ಆಗಂಗೆ. 10,000 ಜಾಯಿನ್ ಆದರೆ ಗೋಲ್ಡ್ ಕಾಯಿನ್ ಸಿಗುತ್ತೆ.
ತೋರಿಸಿ ಅದು ಸಲ ಗೋಲ್ಡ್ ಕಾಯಿನ್. ಇದೊಂದು ಗೋಲ್ಡ್ ಕಾಯಿನ್ ಸಿಗುತ್ತೆ 10,000ಗೆ ಏನಾದರೂ ಸಮೃದ್ಧಿ ಯೋಜನೆ ಪ್ಲಾನ್ ತಗೊಂಡ್ರೆ, ಅಥವಾ 5,000 ತಗೊಂಡ್ರೆ ಸಿಲ್ವರ್ ಕಾಯಿನ್ ಸಿಗುತ್ತೆ. ಇದು ಬಂತು 100 ಮಿಲಿ ಇರುತ್ತಲ್ಲ ಸರ್?
ಹೌದು.
ಇದು ಬಂದು 100 ಮಿಲಿ ಇರುತ್ತೆ. ಇದೊಂದು ಈ ಥರ ಒಂದು 10 ಕಾಯಿನ್ ಹಾಕೊಂಡ್ರೆ 1 ಗ್ರಾಮ್ ಆಗುತ್ತೆ. ಇಲ್ಲೆಲ್ಲ ಗೋಲ್ಡ್ ಪರ್ಚೇಸ್ ಮಾಡ್ತಾ ಇದ್ದಾರೆ.
Membership card next.
ಅದು ಮೆಂಬರ್ಶಿಪ್ ಕಾರ್ಡ್ ಇದೆ. ಆ ಕಾರ್ಡ್ ತಗೊಂಡು ಬಂದರೆ ನಾವಿಲ್ಲಿ ಪರ್ಚೇಸ್ ಮಾಡ್ಬೋದು.
ರೆಸಿಪ್ಟ್.
ರೆಸಿಪ್ಟ್ ಇದೆ. ಅದೊಂದು ಗೋಲ್ಡ್ ಕಾಯಿನು. ನೋಡಿ, ನೀವೇನಾದ್ರು ಇಲ್ಲಿ ಮಾರ್ತಳ್ಳಿ ಬಂದರೆ ಸತೀಶ್ ಸರ್ ಅಂತ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ. Okay sir.
Thank you.
Thank you.
ಸಮೃದ್ಧಿ ಯೋಜನೆಯ ಮೆಂಬರ್ಶಿಪ್ ತಗೊಂಡಾದ್ಮೇಲೆ ಇಲ್ಲಿ ಭೀಮಾ ಜ್ಯುವೆಲರ್ಸ್ ಶೋರೂಮ್ ಒಳಗಡೆ ಹೋಗ್ತಾ ಇದ್ದೀವಿ. ಯಾಕೆಂದರೆ ಸೆವೆಂತ್ ಆ್ಯನಿವರ್ಸರಿ ಇರೋದ್ರಿಂದ ಸಿಕ್ಕಾಪಟ್ಟೆ ರಶ್ ಇದೆ ಇಲ್ಲಿ. ಅದಕ್ಕೋಸ್ಕರ ಅವರು ಸಮೃದ್ಧಿ ಯೋಜನೆ ಮೆಂಬರ್ಶಿಪ್ಗೆ ಸಪ್ರೇಟ್ ಪ್ಲ್ಯಾಟ್ಫಾರ್ಮ್ ಓಪನ್ ಮಾಡಿಕೊಂಡು ಅಲ್ಲಿ ಕೊಡ್ತಾ ಇದ್ದಾರೆ. ಈಗ ಶೋರೂಮ್ ಬಂದಿದ್ದೀವಿ.
ನೋಡಿ, ಗಣೇಶನ ವಿಗ್ರಹ. ಇದು 2.5 ಲಕ್ಷ ಆಗುತ್ತಂತೆ. ಇದೆಲ್ಲ ಬಂದು ಡೈಮಂಡ್ಸ್. ಬನ್ನಿ, ಇಲ್ಲೇ ಹೋಗೋಣ ಕೆಳಗಡೆ. ಇವಾಗ ನಾವು ಹೋಗ್ತಾ ಇರೋದು ಗ್ರೌಂಡ್ ಫ್ಲೋರು, ಗೋಲ್ಡ್ ಸಿಗುವಂಥ ಪ್ಲೇಸ್. ಇವತ್ತು ನೋಡಿ ಎಷ್ಟು ರಶ್ ಇದೆ ಇಲ್ಲಿ. ಆ್ಯನಿವರ್ಸರಿ ಇರೋದ್ರಿಂದ ತುಂಬಾ ರಶ್. ಇಲ್ಲಿ ಕೌಂಟರಲ್ಲಿ ಚಿನ್ನ ತಗೊಂಡು ನಾವು ಅಲ್ಲಿ ಡೆಲಿವರಿ. ಕಂಪ್ಲೀಟ್ ತುಂಬಾನೇ ರಶ್ ಇದೆ. 4.5 ಲಕ್ಷ ಆಗುತ್ತೆ. ಈ ರೀತಿ ಲೈಟ್ ವೇಟ್ ಎಲ್ಲ ಬರುತ್ತಲ್ಲ, ಆ ರೀತಿ ಇಲ್ವಾ?
ಹಂಗೇನಿಲ್ಲ, ಈ ಥರ ಡಿಸೈನ್.
ಭೀಮಾ ಜ್ಯುವಲರ್ಸ್.